ಕಾಂತರ ಸಿನಿಮಾ ನಾನು ನಾನಿಗೆ ತಂದುಕೊಟ್ಟ ಹೆಮ್ಮೆ ಅಷ್ಟು ಅಗಾಧವಾದ್ರೆ ನನ್ನ ಮೇಲೆ ಆ ಸಿನಿಮಾ ನೀಡಿದ ಅನುಭವ ಇದಕ್ಕೆ ಯಾವ ಬಂದ್ರೆ ಹೇಳೋದು ಕಡಿಮೆನೆ ನಾನು ಅದರ ಫಿಲಿಮೂ ಇಷ್ಟು ಇನ್ಸ್ಟಾಗ್ರಾಮ್ ಅಷ್ಟು ಇನ್ಸ್ಪೈರ್ ಮಾಡಿದ್ವಿ ನಿಮ್ಮ ಶಕ್ತಿ ನಿಮ್ಮನ್ನ ರೈಲ್ ಶಕ್ತಿ ಆ ಶಕ್ತಿ ನಿಮ್ಮಲ್ಲಿ ಇದೆ ನಿಮ್ಮ ಆಶೀರ್ವಾದ ಇರಬೇಕು ಒಂದು ಕಡೆ ಅಂಟಿ ಬಂದ ಎಲ್ಲರೂ ಎಲ್ಲರೂ ಕೃತಿಯಾದ್ರೆ ಸಾಕಷ್ಟು ಈ ಸಿನಿಮಾ ಬಗ್ಗೆ ನಾನು ಈ ಒಂದು ವೇದಿಕೆ ಈ ಒಂದು ಕಾರ್ಯಕ್ರಮ ತುಂಬಾ ಸ್ಪೆಷಲ್ ಆಗಿರಿಸಬಹುದು ಇಲ್ಲಿ ನಡೆದಿರ್ತಕ್ಕಂಥ ನನ್ನ ಸಿನಿಮಾ ತಂಡದವರು ಹೊರತುಪಡಿಸಿದ್ರೆ ನಮ್ಮ ಹೇಮಂಜು ಅವರು ನಮ್ಮ ನಿರ್ಮಾಪಕರು ಗುರುದೇಶ್ ಪಾಂಡೆ ಅವರು ನಮ್ಮ ಜಡೇಶ್ ಸುಧಾ ಅಂಡ್ ಅರ್ಥನ್ ಸರ್ ನನ್ನ ದೋನ ಪೃಥ್ವಿ ಸೇತುವರು ಶಿವನ ಎಲ್ಲರೂ ನನ್ನ ಜೀವನದಲ್ಲಿ ಇಷ್ಟು ವರ್ಷದ ನನ್ನ ಈ ಜರ್ನಿಲಿ ಅವರು ಗೊತ್ತಿದ್ದು ಗೊತ್ತಿಲ್ಲ ಬದುಕಿಗೆ ನನ್ನ ಕೈಯರ್ಗೆ ಕಾಂಟ್ರಿಬ್ಯೂಟ್ ಪ್ರೀತಿ ಅವರ ಸಹಾಯ ಗುರುತಿಸಿದ್ದಾಗಲಿ ಇದೆಲ್ಲವೂ ನನ್ನನ್ನ ಇಲ್ಲಿ ತನ್ನ ತಂದಿದೆ ಈ ಒಂದು ಅದ್ಭುತವಾದ ಲವ್ಯ ಪ್ರಯತ್ನ ಈ ಒಂದು ಪ್ರಯತ್ನ ಮಾಡುವ ನನಗೆ ಜಾಗಕ್ಕೆ ಹೋಗಿದ್ದು ಅಥವಾ ಈ ಒಂದು ಸ್ಥಾನಕ್ಕೆ ಹೋಗಿದ್ದು ಏನು ನಿಮ್ಮ ಕೃಪಾ ಕಂಡಕ್ಷ ನನ್ನ ಬದುಕಿದೆ ತುಂಬಾ ತುಂಬಾ ಲವ್ ಯು ಲವ್ ಯು ಈ ಸಿನಿಮಾ ಯಾಕಂದ್ರೆ ಅಲ್ಲ ತುಂಬಾ ಒಂದು ಅದ್ಭುತವಾದ ದೊಡ್ಡ ಸಿನಿಮಾದ ಒಂದು ಚಿಕ್ಕ ತಿರುವ ನೀರು ಜುಲೈ ಜೂನ್ ನಾಲ್ಕಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತದೆ ನಾವೆಲ್ಲರೂ ಬಂದು ಈ ಚಿತ್ರರಂಗದಲ್ಲಿ ಈ ಒಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಈ ಎಲ್ಲ ಈ ಎಲ್ಲ ಬೈ ನಾವು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ ಅನ್ನೋದು ಒಂದು ಹೆಮ್ಮೆಯಲ್ಲಿ ಇಂಥ ಒಂದು ಒಳ್ಳೆಯ ಅದ್ಭುತವಾದ ಸಿನಿಮಾದ ಭಾಗವಾಗಿರಂತೆ ಇನ್ನೂ ದೊಡ್ಡ ಹೆಮ್ಮೆ ನನಗೆ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು